ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ. ಬೆರಳಿನ ಉಗುರುಗಳು ಕೇವಲ ಫ್ಯಾಷನ್ ಹೇಳಿಕೆಯಾಗಿರಬಾರದು, ಅವು ಆಧಾರವಾಗಿರುವ ಆರೋಗ್ಯ ಸಮಸ್ಯೆಗಳಿಗೆ ಸುಳಿವುಗಳನ್ನು ಸಹ ನೀಡಬಹುದು. ಬೆರಳಿನ ಉಗುರಿನ ಬಣ್ಣ, ಆಕಾರ ಮತ್ತು ವಿನ್ಯಾಸದಲ್ಲಿನ ಬದಲಾವಣೆಗಳು ಆಧಾರವಾಗಿರುವ ವೈದ್ಯಕೀಯ ಸ್ಥಿತಿಯ ಚಿಹ್ನೆಗಳಾಗಿರಬಹುದು. ಉದಾಹರಣೆಗೆ, ಉಗುರುಗಳು ಬಿಳಿ ಚುಕ್ಕೆಗಳು ಅಥವಾ ಪಟ್ಟೆಗಳನ್ನು ಹೊಂದಿದ್ದರೆ ಅದು ಸತು ಕೊರತೆಯನ್ನು ಸೂಚಿಸುತ್ತದೆ. ಅವು ಸುಲಭವಾಗಿ ಮತ್ತು ಸುಲಭವಾಗಿ ಮುರಿಯಲು ಪ್ರಾರಂಭಿಸಿದರೆ ಇದು ಹೈಪೋಥೈರಾಯ್ಡಿಸಂ ಅಥವಾ ಕಬ್ಬಿಣದ ಕೊರತೆಯನ್ನು ಸೂಚಿಸುತ್ತದೆ. ಯಾವುದೇ ಆರೋಗ್ಯ ಸಮಸ್ಯೆಗಳನ್ನು ವೈದ್ಯರು ಸರಿಯಾಗಿ ಪತ್ತೆಹಚ್ಚಲು ಈ ಬದಲಾವಣೆಗಳಿಗೆ ಗಮನ ಕೊಡುವುದು ಮುಖ್ಯ. ಯಾವುದೇ ಸಂಭಾವ್ಯ ಆರೋಗ್ಯ ಸಮಸ್ಯೆಗಳು ಸಂಭವಿಸುವುದನ್ನು ತಡೆಯಲು ಜನರು ಉತ್ತಮ ಉಗುರು ಆರೈಕೆ ಅಭ್ಯಾಸಗಳನ್ನು ಅಭ್ಯಾಸ ಮಾಡುವುದು ಸಹ ಮುಖ್ಯವಾಗಿದೆ. ಇದು ನಿಯಮಿತವಾಗಿ ಉಗುರುಗಳನ್ನು ಟ್ರಿಮ್ ಮಾಡುವುದು ಮತ್ತು ಕ್ಲೀನ್ ಉಪಕರಣಗಳೊಂದಿಗೆ ಪೈಲಿಂಗ್ ಮಾಡುವುದು ಮತ್ತು ಉಗುರುಗಳ ಹಾನಿ ಅಥವಾ ಬಣ್ಣವನ್ನು ಉಂಟುಮಾಡುವ ಮಾರ್ಜಕಗಳು ಅಥವಾ ದ್ರಾವಕಗಳಂತಹ ಕಠಿಣ ರಾಸಾಯನಿಕಗಳೊಂದಿಗೆ ಯಾವುದೇ ಸಂಪರ್ಕವನ್ನು ತಪ್ಪಿಸುವುದನ್ನು ಒಳಗೊಂಡಿರುತ್ತದೆ. ಆರೋಗ್ಯಕರ ಬೆರಳಿನ ಉಗುರುಗಳನ್ನು ಹೊಂದಿರುವುದು ಒಟ್ಟಾರೆ ಆರೋಗ್ಯ ಮತ್ತು ಕ್ಷೇಮದ ಪ್ರಮುಖ ಭಾಗವಾಗಿದೆ. ಅವರು ನಮಗೆ ದೈನಂದಿನ ಕಾರ್ಯಗಳನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ನೀಡುವುದು ಮಾತ್ರವಲ್ಲ, ನಮ್ಮ ಆರೋಗ್ಯದ ಬಗ್ಗೆ ಸಾಕಷ್ಟು ಹೇಳಬಹುದು. ವಾಸ್ತವವಾಗಿ, ಉಗುರುಗಳಲ್ಲಿನ ಕೆಲವು ನೋಟಗಳು ಅಥವಾ ಅಕ್ರಮಗಳು ವಿವಿಧ ವೈದ್ಯಕೀಯ ಪರಿಸ್ಥಿತಿಗಳು ಅಥವಾ ಕಾಯಿಲೆಗಳ ಸೂಚಕಗಳಾಗಿರಬಹುದು. ಎಲ್ಲಾ ಉಗುರು ಬದಲಾವಣೆಗಳು ಅನಾರೋಗ್ಯವನ್ನು ಸೂಚಿಸುವುದಿಲ್ಲವಾದರೂ, ನಿಮ್ಮ ಉಗುರುಗಳ ಸ್ಥಿತಿಯನ್ನು ಗಮನಿಸುವುದು ಮತ್ತು ನೀವು ಯಾವುದೇ ಅಸಹಜತೆಗಳನ್ನು ಗಮನಿಸಿದರೆ ವೈದ್ಯಕೀಯ ಗಮನವನ್ನು ಪಡೆಯುವುದು ಮುಖ್ಯವಾಗಿದೆ. ಬೆರಳಿನ ಉಗುರುಗಳು ಮತ್ತು ಆರೋಗ್ಯ. ಬೆರಳಿನ ಉಗುರುಗಳು ಒಬ್ಬರ ಒಟ್ಟಾರೆ ಆರೋಗ್ಯದ ಸೂಚನೆಯಾಗಿರಬಹುದು. ಉಗುರುಗಳು ಆರೋಗ್ಯಕರವಾಗಿರುವುದನ್ನು ಖಚಿತಪಡಿಸಿಕೊಳ್ಳುವುದು ಮುಖ್ಯವಾಗಿದೆ, ಏಕೆಂದರೆ ಅನಾರೋಗ್ಯಕರ ಉಗುರುಗಳು ಸೋಂಕುಗಳು ಮತ್ತು ಇತರ ಕಾಯಿಲೆಗಳಿಗೆ ಕಾರಣವಾಗಬಹುದು. ಬೆರಳಿನ ಉಗುರುಗಳನ್ನು ಚಿಕ್ಕದಾಗಿ ಇರಿಸಬೇಕು. ಬ್ಯಾಕ್ಟೀರಿಯಾದ ಸೋಂಕು ಅಥವಾ ವೈರಸ್ ಅನ್ನು ಹಿಡಿಯುವ ಸಾಧ್ಯತೆಯನ್ನು ಕಡಿಮೆ ಮಾಡಲು ಎಲ್ಲ ಅಂಚುಗಳನ್ನು ಅಂದವಾಗಿ ಕೆಳಗೆ ಇಡಬೇಕು. ಬೆರಳಿನ ಉಗುರುಗಳ ಬಣ್ಣವು ಕಬ್ಬಿಣದ ಕೊರತೆಯ ರಕ್ತಹೀನತೆ ಮತ್ತು ಮೂತ್ರಪಿಂಡದ ಸಮಸ್ಯೆಗಳಂತಹ ವೈದ್ಯಕೀಯ ಸ್ಥಿತಿಯನ್ನು ಸಹ ಸೂಚಿಸುತ್ತದೆ. ಬೆರಳಿನ ಉಗುರಿನ ಹಾಸಿಗೆಗಳು ತೆಳು ಅಥವಾ ಬೂದು ಬಣ್ಣದ ಬಿಳಿ ಬಣ್ಣದಲ್ಲಿ ಕಾಣಿಸಿಕೊಂಡರೆ ಇದು ಆರೋಗ್ಯ ವೃತ್ತಿಪರರಿಂದ ಗಮನಹರಿಸಬೇಕಾದ ಆಧಾರವಾಗಿರುವ ಸ್ಥಿತಿಯ ಕಡೆಗೆ ಸೂಚಿಸಬಹುದು. ಹೆಚ್ಚುವರಿಯಾಗಿ, ಬೆರಳಿನ ಉಗುರುಗಳು ಹಳದಿ ಅಥವಾ ಅವುಗಳ ಮೇಲೆ ಲಂಬವಾದ ರೇಖೆಗಳನ್ನು ಹೊಂದಿದ್ದರೆ ಅದು ಮಧುಮೇಹ ಅಥವಾ ಥೈರಾಯ್ಡ್ ಕಾಯಿಲೆಯಂತಹ ಹೆಚ್ಚು ಗಂಭೀರ ಅಸ್ವಸ್ಥತೆಗಳನ್ನು ಸೂಚಿಸುತ್ತದೆ. ಉಗುರಿನ ಬಣ್ಣ ಬದಲಾವಣೆ.
ಬೆರಳಿನ ಉಗುರುಗಳು ವ್ಯಕ್ತಿಯ ಒಟ್ಟಾರೆ ಆರೋಗ್ಯಕ್ಕೆ ಕಿಟಕಿಯನ್ನು ಒದಗಿಸುತ್ತವೆ. ಬೆರಳಿನ ಉಗುರುಗಳ ಬಣ್ಣ, ವಿನ್ಯಾಸ ಮತ್ತು ಆಕಾರದಲ್ಲಿನ ಬದಲಾವಣೆಗಳು ಸಂಭಾವ್ಯ ಆರೋಗ್ಯ ಸಮಸ್ಯೆಗಳನ್ನು ಸೂಚಿಸಬಹುದು. ನಿಮ್ಮ ಉಗುರು ಬಣ್ಣವು ಇದ್ದಕ್ಕಿದ್ದಂತೆ ಬದಲಾಗಿದ್ದರೆ, ಇದು ವ್ಯವಸ್ಥಿತ ಅಸ್ವಸ್ಥತೆ ಅಥವಾ ಪೋಷಕಾಂಶದ ಕೊರತೆಯ ಸಂಕೇತವಾಗಿರಬಹುದು. ಉಗುರು ಬಣ್ಣದಲ್ಲಿನ ಬದಲಾವಣೆಯನ್ನು ಗಮನಿಸುವುದು ಮುಖ್ಯವಾಗಿದೆ, ಏಕೆಂದರೆ ಇದು ಆಧಾರವಾಗಿರುವ ಆರೋಗ್ಯ ಸ್ಥಿತಿಯನ್ನು ಸೂಚಿಸುತ್ತದೆ. ಯಾವುದೇ ಬದಲಾವಣೆಗಳಿಗಾಗಿ ನಿಮ್ಮ ಉಗುರುಗಳನ್ನು ಪರೀಕ್ಷಿಸುವಾಗ ಹಳದಿ, ಕಂದು ಅಥವಾ ಬಿಳಿ ಚುಕ್ಕೆಗಳಂತಹ ಯಾವುದೇ ಅಸಾಮಾನ್ಯ ಬಣ್ಣವನ್ನು ನೋಡಿ. ಪಿತ್ತಜನಕಾಂಗದ ಸಿರೋಸಿಸ್ ಅಥವಾ ಮೂತ್ರಪಿಂಡ ವೈಫಲ್ಯದಂತಹ ಕಾಯಿಲೆಗಳು ಮತ್ತು ಕಬ್ಬಿಣದ ಕೊರತೆಯ ರಕ್ತಹೀನತೆಯಂತಹ ಪೋಷಕಾಂಶಗಳ ಕೊರತೆಯಿಂದ ಬಣ್ಣವೂ ಉಂಟಾಗಬಹುದು. ಗಮನಹರಿಸಬೇಕಾದ ಇತರ ಪ್ರಮುಖ ಚಿಹ್ನೆಗಳು ಉಗುರುಗಳ ದಪ್ಪವಾಗುವುದು ಅಥವಾ ತೆಳುವಾಗುವುದು ಮತ್ತು ಒಡೆಯುವಿಕೆ ಮತ್ತು ಬಿರುಕುಗಳಿಗೆ ಕಾರಣವಾಗುವ ಸುಲಭವಾಗಿ ವಿನ್ಯಾಸವನ್ನು ಒಳಗೊಂಡಿರುತ್ತದೆ. ಲಂಬ ರೇಖೆಗಳು. ಬ್ಯೂಸ್ ಲೈನ್ಸ್ ಎಂದು ಕರೆಯಲ್ಪಡುವ ಉಗುರಿನ ಲಂಬ ರೇಖೆಗಳು ಬೆರಳಿನ ಉಗುರುಗಳ ಮೇಲೆ ಪರಿಣಾಮ ಬೀರುವ ಅಸ್ವಸ್ಥತೆಯಾಗಿದೆ. ಉಗುರಿನಲ್ಲಿರುವ ಈ ರೇಖೆಗಳು ಬಣ್ಣ ಬದಲಾವಣೆಗಳು ಮತ್ತು ವಿನ್ಯಾಸ ವ್ಯತ್ಯಾಸಗಳನ್ನು ಉಂಟುಮಾಡಬಹುದು. ಅವು ಹೊರಪೊರೆಯಿಂದ ಉಗುರಿನ ತುದಿಯವರೆಗೆ ಆಳವಾದ ಚಡಿಗಳಾಗಿ ಕಂಡುಬರುತ್ತವೆ. ಜನರು ಸಾಮಾನ್ಯವಾಗಿ ಈ ಅಸ್ವಸ್ಥತೆಯನ್ನು ವಯಸ್ಸಾದ ಚಿಹ್ನೆಗಳು ಅಥವಾ ಪರಿಸರಕ್ಕೆ ಒಡ್ಡಿಕೊಳ್ಳುವುದನ್ನು ತಪ್ಪಾಗಿ ಗ್ರಹಿಸುತ್ತಾರೆ. ಬ್ಯೂನ ರೇಖೆಗಳು ಸಾಮಾನ್ಯವಾಗಿ ಆಧಾರವಾಗಿರುವ ವೈದ್ಯಕೀಯ ಸ್ಥಿತಿ ಅಥವಾ ಉಗುರು ಹಾಸಿಗೆಯ ಆಘಾತದಿಂದ ಉಂಟಾಗುತ್ತವೆ. ಸಂಭವನೀಯ ಕಾರಣಗಳಲ್ಲಿ ಸೋಂಕು, ಹೃದಯ ರಕ್ತನಾಳದ ಕಾಯಿಲೆ, ಮಧುಮೇಹ, ಅಪೌಷ್ಟಿಕತೆ ಮತ್ತು ಕೀಮೋಥೆರಪಿ ಚಿಕಿತ್ಸೆಗಳು ಸೇರಿವೆ. ಸೋರಿಯಾಸಿಸ್ ಮತ್ತು ಎಸ್ಜಿಮಾ ಸೇರಿದಂತೆ ಬ್ಯೂನ ರೇಖೆಯ ರಚನೆಗೆ ವಿವಿಧ ಚರ್ಮದ ಕಾಯಿಲೆಗಳು ಕಾರಣವಾಗಿರಬಹುದು. ಹೆಚ್ಚುವರಿಯಾಗಿ, ಕೀಮೋಥೆರಪಿ ಔಷಧಿಗಳಂತಹ ಕೆಲವು ಔಷಧಿಗಳು ಉಗುರು ಬಣ್ಣಕ್ಕೆ ಕಾರಣವಾಗಬಹುದು. ಇದು ಬ್ಯೂನ ರೇಖೆಗಳಿಗೆ ತಪ್ಪಾಗಿ ಗ್ರಹಿಸಬಹುದು. ನೇಲ್ ಪಿಟ್ಟಿಂಗ್. ನೈಲ್ ಪಿಟ್ಟಿಂಗ್ ಎನ್ನುವುದು ಸಾಮಾನ್ಯ ಬೆರಳಿನ ಉಗುರು ಅಸ್ವಸ್ಥತೆಯಾಗಿದ್ದು, ಅದು ಉಗುರುಗಳ ನೋಟವನ್ನು ಪರಿಣಾಮ ಬೀರುತ್ತದೆ. ಇದು ಉಗುರು ಫಲಕದ ಮೇಲ್ಮೈಯಲ್ಲಿ ಸಣ್ಣ ಇಂಡೆಂಟೇಷನ್ಗಳು ಅಥವಾ ಹೊಂಡಗಳಿಂದ ನಿರೂಪಿಸಲ್ಪಟ್ಟಿದೆ. ಇದು ಅಸ್ವಸ್ಥತೆಯನ್ನು ಉಂಟುಮಾಡುತ್ತದೆ ಮತ್ತು ವ್ಯಕ್ತಿಯ ಸ್ವಯಂ ಪ್ರಜ್ಞೆಯನ್ನು ಉಂಟುಮಾಡುತ್ತದೆ. ಈ ಹೊಂಡಗಳು ಸಾಮಾನ್ಯವಾಗಿ ಉಗುರು ಫಲಕದಾದ್ಯಂತ ಯಾದೃಚ್ಛಿಕವಾಗಿ ಹರಡಿರುತ್ತವೆ ಮತ್ತು ಚರ್ಮದ ಅಸ್ವಸ್ಥತೆಗಳು, ಆನುವಂಶಿಕ ಅಂಶಗಳು ಮತ್ತು ಪ್ರದೇಶದ ಗಾಯದಂತಹ ವಿವಿಧ ವಿಷಯಗಳಿಂದ ಉಂಟಾಗಬಹುದು. ಈ ಅಸ್ವಸ್ಥತೆಯು ಹೆಚ್ಚಾಗಿ ನೋವುರಹಿತವಾಗಿರುತ್ತದೆ, ಆದರೆ ಸೋರಿಯಾಸಿಸ್ ಅಥವಾ ಎಸ್ಜಿಮಾದಂತಹ ಆಧಾರವಾಗಿರುವ ಆರೋಗ್ಯ ಸಮಸ್ಯೆಯ ಸಂಕೇತವಾಗಿರಬಹುದು. ನೀವು ಉಗುರು ಪಿಟ್ಟಿಂಗ್ ಹೊಂದಿದ್ದರೆ, ಈ ಸಮಸ್ಯೆಯನ್ನು ಉಂಟುಮಾಡುವ ಯಾವುದೇ ಇತರ ಸಮಸ್ಯೆಗಳನ್ನು ತಳ್ಳಿಹಾಕಲು ನಿಮ್ಮ ವೈದ್ಯರಿಂದ ವೈದ್ಯಕೀಯ ಸಲಹೆಯನ್ನು ಪಡೆಯುವುದು ಮುಖ್ಯ. ಚಿಕಿತ್ಸೆಯು ಔಷಧೀಯ ಕ್ರೀಮ್ಗಳು, ಮೌಖಿಕ ಔಷಧಗಳು ಅಥವಾ ಬೆಳಕಿನ ಚಿಕಿತ್ಸೆಯನ್ನು ಒಳಗೊಳ್ಳಬಹುದು. ಅದು ಯಾವ ರೀತಿಯ ಆಧಾರವಾಗಿರುವ ಸ್ಥಿತಿಯು ಅಸ್ತಿತ್ವದಲ್ಲಿರಬಹುದು. ದಪ್ಪನಾದ ಉಗುರುಗಳು.
ದಪ್ಪ ಉಗುರುಗಳು ಕಾಳಜಿಗೆ ಕಾರಣವಾಗಬಹುದು, ವಿಶೇಷವಾಗಿ ಇದು ಇತರ ರೋಗಲಕ್ಷಣಗಳೊಂದಿಗೆ ಇದ್ದರೆ. ಇದು ಉಗುರುಗಳ ಗುಣಮಟ್ಟ ಮತ್ತು ಆಕಾರದ ಮೇಲೆ ಪರಿಣಾಮ ಬೀರುವ ಹಲವಾರು ಬೆರಳಿನ ಉಗುರು ಅಸ್ವಸ್ಥತೆಗಳಲ್ಲಿ ಒಂದನ್ನು ಸೂಚಿಸುತ್ತದೆ. ಈ ಪರಿಸ್ಥಿತಿಗಳ ತಿಳುವಳಿಕೆಯು ಸರಿಯಾದ ಚಿಕಿತ್ಸೆಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಹೈಪರ್ಟ್ರೋಫಿಕ್ ಉಗುರುಗಳು ಎಂದು ಕರೆಯಲ್ಪಡುವ ದಪ್ಪ ಉಗುರುಗಳು ಉಗುರು ಹಾಸಿಗೆಯ ಆಘಾತದಿಂದ ಅಥವಾ ದೇಹದಲ್ಲಿ ಕೆರಾಟಿನ್ ಪ್ರೋಟೀನ್ನ ಅಧಿಕ ಉತ್ಪಾದನೆಯಿಂದ ಉಂಟಾಗಬಹುದು. ಸೋರಿಯಾಸಿಸ್, ಎಸ್ಜಿಮಾ ಮತ್ತು ಶಿಲೀಂಧ್ರಗಳ ಸೋಂಕಿನಂತಹ ಪರಿಸ್ಥಿತಿಗಳು ಈ ಅಸ್ವಸ್ಥತೆಯ ಹಿಂದಿನ ಕೆಲವು ಸಾಮಾನ್ಯ ಅಪರಾಧಿಗಳಾಗಿವೆ. ಶಿಲೀಂಧ್ರಗಳು ಉಗುರು ಹಾಸಿಗೆಯ ಮೇಲೆ ಅಥವಾ ಅದರ ಸುತ್ತಲೂ ಸಣ್ಣ ರಂಧ್ರಗಳ ಮೂಲಕ ಪ್ರವೇಶಿಸಿದಾಗ ಮತ್ತು ಅದರ ಕೆಳಗಿರುವ ಚರ್ಮದ ಮೇಲೆ ಬೆಳೆಯಲು ಪ್ರಾರಂಭಿಸಿದಾಗ ಉಗುರು ಫಲಕದ ಬಣ್ಣ ಮತ್ತು ದಪ್ಪವಾಗುವುದರಿಂದ ಶಿಲೀಂಧ್ರಗಳ ಸೋಂಕು ಸಂಭವಿಸುತ್ತದೆ. ಸರಿಯಾದ ರೋಗನಿರ್ಣಯ ಮತ್ತು ಚಿಕಿತ್ಸೆಗಾಗಿ ವೈದ್ಯಕೀಯ ಗಮನವನ್ನು ತಕ್ಷಣವೇ ಪಡೆಯಬೇಕು, ಏಕೆಂದರೆ ಸಂಸ್ಕರಿಸದ ಶಿಲೀಂಧ್ರಗಳ ಸೋಂಕು ಬೆರಳುಗಳು ಅಥವಾ ಕಾಲ್ಬೆರಳುಗಳಲ್ಲಿ ಹರಡಬಹುದು ಅಥವಾ ಅವುಗಳಿಗೆ ಶಾಶ್ವತ ಹಾನಿಯನ್ನು ಉಂಟುಮಾಡಬಹುದು. ದುರ್ಬಲವಾದ ಉಗುರುಗಳು. ದುರ್ಬಲವಾದ ಉಗುರುಗಳು ನಿಮ್ಮ ಉಗುರುಗಳ ಆರೋಗ್ಯ ಮತ್ತು ನೋಟ ಎರಡರ ಮೇಲೆ ಪರಿಣಾಮ ಬೀರುವ ಸಾಮಾನ್ಯ ಸಮಸ್ಯೆಯಾಗಿದೆ. ದುರ್ಬಲ ಉಗುರುಗಳು ವೈದ್ಯಕೀಯ ಪರಿಸ್ಥಿತಿಗಳು ಅಥವಾ ಜೀವನಶೈಲಿಯ ಆಯ್ಕೆಗಳನ್ನು ಒಳಗೊಂಡಂತೆ ಹಲವಾರು ಅಂಶಗಳಿಂದ ಉಂಟಾಗಬಹುದು. ಅದೃಷ್ಟವಶಾತ್ ದುರ್ಬಲ ಉಗುರುಗಳನ್ನು ಬಲಪಡಿಸಲು ಮತ್ತು ಸರಿಪಡಿಸಲು ಮಾರ್ಗಗಳಿವೆ. ಆದ್ದರಿಂದ ಅವರು ಮತ್ತೆ ಆರೋಗ್ಯಕರವಾಗಿ ಕಾಣುತ್ತಾರೆ ಮತ್ತು ಅನುಭವಿಸುತ್ತಾರೆ. ಬೆರಳಿನ ಉಗುರಿನ ಅಸ್ವಸ್ಥತೆಗಳಾದ ಒನಿಕೋಸ್ಟಿಜಿಯಾ ಮತ್ತು ಒನಿಕೋರ್ಹೆಕ್ಸಿಸ್ ದುರ್ಬಲ ಉಗುರುಗಳಿಗೆ ಎರಡು ಸಾಮಾನ್ಯ ಕಾರಣಗಳಾಗಿವೆ. ಒನಿಕೋಸ್ಟಿಜಿಯಾವು ದುರ್ಬಲವಾದ, ಸುಕ್ಕುಗಟ್ಟಿದ, ಮೃದುವಾದ, ಒಡೆದ ಅಥವಾ ಸಿಪ್ಪೆ ಸುಲಿಯುವ ಉಗುರುಗಳಿಂದ ನಿರೂಪಿಸಲ್ಪಟ್ಟಿದೆ. ಒನಿಕೋರ್ಹೆಕ್ಸಿಸ್ ಸುಲಭವಾಗಿ ಒಡೆಯುವ ಮತ್ತು ಅವುಗಳ ಉದ್ದಕ್ಕೂ ಲಂಬವಾದ ರೇಖೆಗಳನ್ನು ಹೊಂದಿರುವ ಸುಲಭವಾಗಿ ಶುಷ್ಕ ಅಥವಾ ಬಿರುಕು ಬಿಟ್ಟ ಉಗುರುಗಳಿಂದ ಗುರುತಿಸಲ್ಪಡುತ್ತದೆ. ಕೆಲವು ಸಂದರ್ಭಗಳಲ್ಲಿ ಕಾರಣ ಪೌಷ್ಟಿಕಾಂಶದ ಕೊರತೆಯಾಗಿರಬಹುದು. ಅಲ್ಲಿ ಕೆಲವು ಜೀವಸತ್ವಗಳ ಕೊರತೆಯು ದುರ್ಬಲ ಉಗುರು ಬೆಳವಣಿಗೆಗೆ ಕಾರಣವಾಗಬಹುದು. ಬಿಳಿ ಚುಕ್ಕೆಗಳು. ನಿಮ್ಮ ಉಗುರುಗಳ ಮೇಲೆ ಬಿಳಿ ಕಲೆಗಳು ಕಾಳಜಿಗೆ ಕಾರಣವಾಗಬಹುದು. ಅವುಗಳು ಸಾಮಾನ್ಯವಾಗಿ ಆರೋಗ್ಯ ಸಮಸ್ಯೆಯ ಸೂಚನೆಯಾಗಿರುತ್ತವೆ. ವಿಶೇಷವಾಗಿ ಅವುಗಳು ಬಣ್ಣ ಅಥವಾ ಅಸಹಜ ವಿನ್ಯಾಸದಂತಹ ಇತರ ರೋಗಲಕ್ಷಣಗಳೊಂದಿಗೆ ಇದ್ದರೆ. ಸಾಮಾನ್ಯವಾಗಿ ಉಗುರುಗಳ ಮೇಲೆ ಬಿಳಿ ಚುಕ್ಕೆಗಳು ಬೆರಳಿನ ಉಗುರು ಅಸ್ವಸ್ಥತೆಗಳಿಂದ ಉಂಟಾಗುತ್ತವೆ. ಈ ಅಸ್ವಸ್ಥತೆಗಳು ಸೌಮ್ಯದಿಂದ ತೀವ್ರವಾಗಿರುತ್ತವೆ ಮತ್ತು ಶಿಲೀಂಧ್ರಗಳ ಸೋಂಕುಗಳು, ಸೋರಿಯಾಸಿಸ್ ಅಥವಾ ಮೂತ್ರಪಿಂಡದ ಕಾಯಿಲೆ ಅಥವಾ ಮಧುಮೇಹದಂತಹ ಹೆಚ್ಚು ಗಂಭೀರವಾದ ವೈದ್ಯಕೀಯ ಪರಿಸ್ಥಿತಿಗಳನ್ನು ಸೂಚಿಸಬಹುದು. ಎರಡೂ ಸಂದರ್ಭಗಳಲ್ಲಿ ನಿಮ್ಮ ಉಗುರುಗಳ ನೋಟದಲ್ಲಿ ಯಾವುದೇ ಅಸಾಮಾನ್ಯ ಬದಲಾವಣೆಗಳನ್ನು ನೀವು ಗಮನಿಸಿದರೆ ವೈದ್ಯರಿಂದ ಪರೀಕ್ಷಿಸುವುದು ಮುಖ್ಯ. ನಿಮ್ಮ ಉಗುರು ಅಸ್ವಸ್ಥತೆಯ ಕಾರಣವನ್ನು ಅವಲಂಬಿಸಿ ಚಿಕಿತ್ಸೆಯ ಆಯ್ಕೆಗಳು ಆಂಟಿಫಂಗಲ್ ಔಷಧಿಗಳು, ಸಾಮಯಿಕ ಕ್ರೀಮ್ಗಳು ಮತ್ತು ಲೋಷನ್ಗಳು, ಮೌಖಿಕ ಪ್ರತಿಜೀವಕಗಳು ಅಥವಾ ಲೇಸರ್ ಚಿಕಿತ್ಸೆಗಳನ್ನು ಒಳಗೊಂಡಿರಬಹುದು.
ಕೊನೆಯಲ್ಲಿ, ನಿಮ್ಮ ಉಗುರುಗಳ ಮೇಲೆ ನಿಗಾ ಇಡುವುದು ಮುಖ್ಯ. ಉಗುರುಗಳ ರಚನೆಯಲ್ಲಿನ ಬದಲಾವಣೆಗಳು ಮತ್ತು ಬದಲಾವಣೆಗಳು ಸಾಮಾನ್ಯ ವಯಸ್ಸಾದ ಸಂಕೇತವಾಗಿದ್ದರೂ, ಹಠಾತ್ ಬದಲಾವಣೆಗಳ ಬಗ್ಗೆ ತಿಳಿದಿರುವುದು ಆರೋಗ್ಯ ಸಮಸ್ಯೆಗಳು ಹೆಚ್ಚು ತೀವ್ರವಾಗುವ ಮೊದಲು ಅವುಗಳನ್ನು ಗುರುತಿಸಲು ಮತ್ತು ಪರಿಹರಿಸಲು ಸಹಾಯ ಮಾಡುತ್ತದೆ. ಅಸಾಮಾನ್ಯ ಉಗುರು ಬದಲಾವಣೆಗಳು ಅಥವಾ ಆರೋಗ್ಯ ಸಮಸ್ಯೆಗಳ ಲಕ್ಷಣಗಳನ್ನು ನೀವು ಗಮನಿಸಿದರೆ, ಅರ್ಹ ಆರೋಗ್ಯ ವೃತ್ತಿಪರರನ್ನು ಸಂಪರ್ಕಿಸಿ. ನಿಯಮಿತ ದೈಹಿಕ ತಪಾಸಣೆಗಳು ಯಾವುದೇ ಆರೋಗ್ಯ ಸಮಸ್ಯೆಗಳನ್ನು ತ್ವರಿತವಾಗಿ ಪರಿಹರಿಸಲು ಸಹಾಯ ಮಾಡುತ್ತದೆ. ಈ ಸರಳ ಕ್ರಮಗಳನ್ನು ತೆಗೆದುಕೊಳ್ಳುವುದರಿಂದ ಉಗುರು ಮತ್ತು ಒಟ್ಟಾರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ.